ಮಾನ್ಯ ಅಮಿತ್ ಷಾ ಅವರು ಯಾರಿಗ್ ಗೊತ್ತಿಲ್ಲ ಅಂತಂದ್ರೆ ಯಾರಿಗಾದ್ರು ಹೇಳ್ಬೋದು. ಬಹುಶಃ ಈ ದೇಶದ ಇಂದಿನ ಒಬ್ಬ ಶಕ್ತಿಯುತ ವ್ಯಕ್ತಿ ಯಾರು ಅಂತಂದ್ರೆ ಅಮಿತ್ ಷಾ ಅವರು ಅಂತ ಅನ್ನೋದು ನಮಗೆಲ್ಲ ಗೊತ್ತಿರುವಂತದ್ದು. ಅದನ್ನ ವಿಜಯೇಂದ್ರ ಅವರು ಮಾತನಾಡ್ತಾ ಹೇಳಿದ್ರು. ಉಕ್ಕಿನ ಮನುಷ್ಯ ಅಂತ ನಾವೆಲ್ಲ ಗೌರವಿಸುವಂತಹ ಸರ್ದಾರ್ ವಲ್ಲಭಾಯ್ ಪಟೇಲ್ ಪಟೇಲ್ ಇದಾರ, ಅವರ ಒಂದು ಹಿಂದಿನ ಯುಗಮಾನದ ಮತ್ತೊಬ್ಬ ವಲ್ಲಭಾಯ್ ಪಟೇಲ್ ಯಾರು ಅಂತಂದ್ರೆ ಅಮಿತ್ ಷಾ ಅವರು. ಅವರು ವಲ್ಲಭಾಯ್ ಪಟೇಲ್ ಮಾತ್ರ ಅಲ್ಲ, ಒಂದು ಚಾಣಕ್ಯನ ಒಂದು ಅಪೂರ್ವವಾದಂತಹ ಶಕ್ತಿಯನ್ನು ಕೂಡ ಹೊಂದಿರತಕ್ಕಂತಹದ್ದು. ಎರಡು ಒಟ್ಟಿಗೆ ಇರ್ತಕ್ಕಂಥದ್ದು ಬಹಳ ಅಪರೂಪ. ಚಾಣಕ್ಯನೂ ಹೌದು, ವಲ್ಲಭಾಯ್ ಪಟೇಲ್ ಉಕ್ಕಿನ ಮನುಷ್ಯನೂ ಕೂಡ ಹೌದು ಅಂತ ಹೇಳಿ ಈ ದೇಶದ ಏಕತೆಯ ದೃಷ್ಟಿಯಿಂದ, ಈ ದೇಶದ ಸಮಗ್ರತೆಯ ದೃಷ್ಟಿಯಿಂದ, ಈ ದೇಶದ ಭವ್ಯ ಪರಂಪರೆಯನ್ನ ಶಾಶ್ವತವಾಗಿ ಉಳಿಸುವಂತಹ ದೃಷ್ಟಿಯಿಂದ ಮಾನ್ಯ ಅಮಿತ್ ಷಾ ಅವರು ಗೃಹ ಸಚಿವರಾಗಿ ತೆಗೆದುಕೊಂಡು ಆಚರಣೆಗೆ ತಂದಂತಹ ನಿರ್ಧಾರಗಳು ಬಹುಶಃ ಭಾರತೀಯರು ಇದೆಲ್ಲ ಆಗುತ್ತೆ ಅಂತ ಊಹಿಸಲಿಕ್ಕೂ ಸಾಧ್ಯ ಇದ್ದಂತಹ ಅಪೂರ್ವವಾದಂತಹ ನಿರ್ಧಾರಗಳನ್ನ ತೆಗೆದುಕೊಂಡಂತಹ ಕೀರ್ತಿ ಅಮಿತ್ ಷಾ ಅವರಿಗೆ ಸಲ್ಲುವಂತಹದ್ದು. ಅವರ ಈಗ ಬರ್ತಾ ಜೋಶಿ ಅವರು ಹೇಳ್ತಾ ಇದ್ರು, ಅವರಿಗೆ ಉಪನಿಷತ್ತು, ಮಹಾಭಾರತ, ವೇದಗಳು, ರಾಮಾಯಣ, ಮಹಾಭಾರತ ಎಲ್ಲದರ ಬಗ್ಗೆ ಅಧ್ಯಯನ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಈಗ ಅಮಿತ್ ಷಾ ಅವರು ಹೇಳೋ ಕಾರ್ ಮೇಲೆ ಬರ್ತಾ ಒಂದು ಮಾತು ಹೇಳಿದ್ರು, ಅವ್ರಿಷ್ಟೆಲ್ಲ ಜ್ಞಾನ ಸಂಪಾದನೆ ಮಾಡ್ಲಿಕ್ಕೆ ಕಾರಣ ಯಾರು ಅಂತಂದ್ರೆ ಮೈಸೂರು ಅರಮನೆಯಲ್ಲಿದ್ದಂತಹ ಒಬ್ಬ ವಿದ್ವಾಂಸರು ಅವ್ರಿಗೆ ಗುರುಗಳಾಗಿದ್ದರು ಅನ್ನೋ ಕಾರಣದಿಂದ ಅಷ್ಟೆಲ್ಲ ಕಲೀಲಿಕ್ಕೆ ಸಾಧ್ಯ ಆಯ್ತು ಅಂತ. ಮೈಸೂರಿನಲ್ಲಿ ರಾಜತ್ವ ಹೋದಾಗ ಪಂಡಿತರೆಲ್ಲ ಅಲ್ಲಿ ಚದುರೋಗ್ಬೇಕಾಯ್ತು. ಹಾಗೆ ಹೋದಂತ ಒಬ್ಬ ಪಂಡಿತರಲ್ಲಿ ಒಬ್ರು ಗುಜರಾತ್ಗೆ ಹೋದ್ರು. ಅವ್ರ ತಾತ ಅವ್ರನ್ನ ಆಶ್ರಯ ಮಾಡಿದ್ರು. ಅವ್ರ ತಾತ ಆಶ್ರಯ ಕೊಟ್ರು. ಅವ್ರ ತಾತ ಅವ್ರು ಹೇಳಿದ್ರು, ನೀವು ಅನಾಯಾಸವಾಗಿ ದೇವ್ರು ನಮ್ಗೆ ಕೊಟ್ಟಿದ್ದಾನೆ, ಬಂದಿದ್ದೀರಿ, ನಮ್ಮ ಮಗನ್ಗೆ ನೀವೆಲ್ಲ ವಿದ್ಯಾಭ್ಯಾಸ ಮಾಡಿ ಅಂತಂದ್ರು. ಆ ಮೈಸೂರಿನ ಪಂಡಿತರ ಶಿಕ್ಷಣ ಕೊಟ್ಟದಿಂದ ಅಮಿತ್ ಷಾ ಅವರು ಇವತ್ತು ಇಷ್ಟು ಎತ್ತರಕ್ಕೆ ಬೆಳೀಲಿಕ್ಕೆ ಸಾಧ್ಯ ಆಯ್ತು ಅಂತ ಅನ್ನೋದು ನಮ್ ಕೇಶವ ಪಂಡಿತ್ ಅಂತ ಅವ್ರ ಹೆಸರು. ಅಂದ್ರೆ ಅಮಿತ್ ಷಾ ಅವರ ಪ್ರಭುತ್ವದ ಹಿಂದೆ ನಮ್ಮ ಮೈಸೂರದ ಕೊಡುಗೆ ಇದೆ ಅಂತಕ್ಕಂಥದ್ದು ನಮ್ಗೆಲ್ಲ.